ನಾನು ಆಗಲೇ ಹೇಳಿದೆ ut khader ಅವ್ರನ್ನ ರಾಜಕೀಯ ಬಿಟ್ಟು ನಾನು ಮಾತಾಡಿಸ್ತೀನಿ ಅಂತ. ಆಶ್ಚರ್ಯ ಆಗುತ್ತೆ. ಅಂದರೆ ut khader ಅವರು ಉಳ್ಳಾಲದಂತಹ ಪ್ರದೇಶದಿಂದ ಇವತ್ತು ಇಡೀ Karnataka ದ ಜನರಿಗೆ ಗೊತ್ತಿರುವಂತಹ ವ್ಯಕ್ತಿ, ಶಕ್ತಿ ಸೌಧಕ್ಕೆ ಅಧಿಪತಿಯಾದಂತಹ ವ್ಯಕ್ತಿ ಅಂತ. ನಿಮ್ಮ ಬಾಲ್ಯದ ಕಡೆಗೆ ಒಂದ್ಸಲ ನೋಡೋದಾದ್ರೆ, ಅಂದರೆ ಇವತ್ತೀ ಪೊಸಿಷನ್ನು, ಹಿಂದಿನ ಆ ಬಾಲ್ಯ ತಿರುಗಿ ನೋಡಿದಾಗ ನಿಮಗೆ ಏನು ನೆನಪು ಮಾಡ್ಕೊಳಕ್ಕೆ ಇಷ್ಟಪಡ್ತೀರಿ?
ಹೌದು, ಇಲ್ಲ, ನನಗೆ ಭಾಳ ಒಂದು ಸಂತೋಷ, ಸಮಾಧಾನ ಆಗ್ತದೆ. ಮತ್ತು ಎಲ್ಲಿಗೆ ಬಂದು ನಾವು ಮುಟ್ಟಿದ್ದೇವೆ ಅಂತ ನಾನು ಕೂಡ ಒಮ್ಮೆ ಆಲೋಚನೆ ಮಾಡ್ತೇನೆ, ಆವಾಗ ನಾನು ಮಾಡ್ತಾ ಇರ್ತೇನೆ.
ಮಾಡ್ತಿರ್ತೀರಾ?
ಆಗ ಸ್ಕೂಲಿಂದಲೇ ಎಲ್ಲ ಕೂಡ ನೆನಪಾಗ್ತಾ ಬರ್ತದೆ.
ಈಗಲೂ ನಿಮಗೆ ಎಕ್ಸಾಮ್ ಕನಸೇನಾದ್ರು ಬೀಳತ್ತಾ?
<laughs> ಹಂಗೇನಿಲ್ಲ, ನಮಗೆ ಎಕ್ಸಾಮ್ ಬರುವಾಗ ಜ್ವರ ಬರ್ತಿತ್ತು.
ಇಲ್ಲ.
<laughs> ಅದಕ್ಕಾಗಿ ಯಾಕಂದ್ರೆ ನನ್ನ ತಂದೆ ಶಾಸಕರಾಗಿದ್ದರು.
ಓಕೆ.
ನಾವು ಸಣ್ಣದಿದ್ದಾಗಲೇ ಕೂಡ, ನಾವು ಥರ್ಡ್ ಇಯರ್ ನಾನು 3 ವರ್ಷ ಇರುವಾಗಲೇ ತಂದೆ ಶಾಸಕರು.
ಹೌದು, ಫರೀದ್ ಅವರು. ಹ್ಮ್
ಸೊ ನನಗೆ ಮತ್ತು ಸಣ್ಣದಿಂದಲೇ ಒಂದು ಸಾಮಾಜಿಕವಾದ ಚಿಂತನೆ, ನಾನು ಸಣ್ಣದೇ ಪ್ರೈಮರಿ ಸ್ಕೂಲಿಂದಲೂ ಕೂಡ ನಮ್ಮ ಕ್ಲಾಸ್ಮೇಟ್ ಇರಲಿ, ಏನಾದರೂ ಬುಕ್ ಪೆನ್ಸಿಲ್ ಇನ್ನೆಲ್ಲ ಬೇಕಾದ್ರೆಲ್ಲ ಆ ರೀತಿ ಸಹಾಯ ಮಾಡುವಂಥದ್ದು those days ಆಗಿಂದಲೇ.
ಹ್ಮ್ ಹ್ಮ್ ಆ ಮಟ್ಟಿಗೆ ಕೊಡುಗೈ ದಾನಿ ಯಾವಾಗ
ಅವಾಗಿಂದಲೇ ಒಂದು ಹೆಲ್ಪಿಂಗ್ ನೇಚರ್ ಯಾವುದೇ ಒಂದು ವಿಚಾರದಲ್ಲಿ ಅಂತಂತವೇ.
ಅದೇ.
ನಮ್ಮ ಹೈಸ್ಕೂಲ್ ಬಂದಾಗಲೂ ಕೂಡ ಅದೇ ಇತ್ತು, ಒಂದು ಲೀಡರ್ಶಿಪ್ ಕ್ವಾಲಿಟಿ, ಎಲ್ಲರನ್ನು ಸೇರಿಸಿಕೊಂಡು ಯಾರು ಸ್ಕೂಲ್ ಲೀಡರ್ ಆಗಬೇಕು, ಯಾರು ಕ್ಲಾಸ್ ಲೀಡರ್ ಆಗಬೇಕು, ಏನು ಯಾರು ಮಾಸ್ಟರ್ ಹತ್ರ ನಮಗೆ ಫ್ರೀ ಫ್ರೀಡಮಲ್ಲಿ ಆಟ ಆಡಲಿಕ್ಕೆ ಬೇಕಾದರೆ ನಾನು ನನ್ನನ್ನೇ ಕಳಿಸೋದು ಮಕ್ಕಳು, ಮತ್ತು ನನಗೆ ಬೈಗಳು ಜಾಸ್ತಿ ಸಿಕ್ಕೋದು ಮಾಸ್ಟ್ರಿಂದ.
ನೀವೇ ಕೇಳ್ತಿದ್ರಿ. ಅಂದ್ರೆ ಲೀಡರ್ ಆಗ್ತಿದ್ರ ನೀವು?
ಆಗಲೊಂದು ಎಲ್ಲರೂ ಸುಧಾರಿಸಿಕೊಂಡು ಹೋಗುವಂಥ ವ್ಯಕ್ತಿತ್ವ, ಸೌಹಾರ್ದಯುತವಾಗಿ.
ಸೌಹಾರ್ದಯುತ ಒಂದು ವಾತಾವರಣ ಇತ್ತು.
ಕಾಲೇಜು ಬಂದಾಗಲೂ ಕೂಡ ಅದನ್ನೇ ಮುಂದುವರಿಸಿಕೊಂಡು ಬಂದು, ಆವಾಗ ಈ ಕಾಲೇಜಿನ ದೊಡ್ಡ ಮಟ್ಟದ ರಾಜಕೀಯ ವ್ಯವಸ್ಥೆ, ಅಲ್ಲಿ ಕೂಡ ಮ್ಯಾನೇಜ್ಮೆಂಟ್ ಮಾಡೋದು. ಮತ್ತು ಎಲೆಕ್ಷನ್ ನಾನು ನಿಂತಿದ್ದೇನೆ ಸೆನೆಟಿಗೆ.
ಎಲೆಕ್ಷನ್ ಎಲ್ಲ ನಿಲ್ತಿದ್ರಿ? ಹ್ಮ್ ಹ್ಮ್
ಯಾರು ನಾವು ಇಲ್ಲ, ನಾವು ಯಾರು ನಿಲ್ಲಿಸ್ತೇವೆ ಅವ್ರು ಗೆಲ್ಲಬೇಕು.
ಹ್ಮ್
ಅದಕ್ಕೆಲ್ಲ ಕೂಡ ಸ್ಟ್ರಾಟಜಿ ಹಾಕಿಕೊಂಡು ಆಗಿಂದಲೇ ಯಾರನ್ನು ನಿಲ್ಲಿಸಿ ಯಾರು ಬರ್ಬೋದು, ಹೇಗೆ ಯಾರನ್ನಿಗೆ ಸೋಲಿಸಬೇಕು, ಯಾರನ್ನು ಗೆಲ್ಲಿಸಬೇಕಂತೇಳಿ ಆಗಲೇ ಕೂತ್ಕೊಂಡು ಕ್ಯಾಲ್ಕುಲೇಷನ್ ಹಾಕಿ ಎಲ್ಲರನ್ನು ಒಟ್ಟುಗೂಡಿಸುವುದು.
ಹ್ಮ್ ಹ್ಮ್
ಮತ್ತು SDM law college ಇದ್ದಾಗ ನಾನು ಸೆನೆಟ್ ಕಂಟೆಸ್ಟ್ ಮಾಡಿದ್ದೆ ಇಡೀ ಕಾಲೇಜಿನಲ್ಲಿ.
ಓ ಓಕೆ.
ಆಗ ನಾನು ಹೈಯೆಸ್ಟ್ ಲೀಡಿಗಲ್ಲಿ ವಿನ್. ನಮ್ಮ ಕಮ್ಯುನಿಟಿ ಬರೀ 5% ಕೂಡ ಇರಲಿಲ್ಲ. ಔಟ್ ಆಫ್ 800 ಓನ್ಲಿ 80 ಮಾತ್ರ ಇದ್ದು.
ಹ್ಮ್ ಹ್ಮ್
ಅದೇ ನಾನು ಕೌಂಟಿಂಗ್ ಬಂದಾಗ ಎಲ್ಲಕ್ಕಿಂತ ಹೈಯೆಸ್ಟ್ ಓಟು ನನಗೆ.
ನಿಮಗೆ ಸಿಕ್ಕಿತ್ತು
ಅದ ನಂತರ ನಾವು ಯೂನಿವರ್ಸಿಟಿಗೆ ಅವತ್ತಿನಾಗ 40, 30, 35 years back ಯೂನಿವರ್ಸಿಟಿಗೆ ಒಬ್ಬರನ್ನ ಆಯ್ಕೆ ಮಾಡಿ ಎಲ್ಲ ಕಾಲೇಜಿನವ್ರು ಸೇರಿ, ಅದು ಮಡಿಕೇರಿಯಿಂದ ಹಿಡಿದು ಬೈಂದೂರು ತನಕ ಎಲ್ಲ ಸೆನೆಟ್ಗೆ ಒಬ್ಬರನ್ನ ಆಯ್ಕೆ ಮಾಡಬೇಕು.
ಹ್ಮ್ ಹ್ಮ್
ಅದಕ್ಕೂ ನಾನು ಕಂಟೆಸ್ಟ್ ಮಾಡಿದ್ದೆ. ಅದಕ್ಕೂ ನಾನೇ ಗೆದ್ದು ಅವತ್ತು ಸಿಂಡಿಕೇಟ್ ಸದಸ್ಯನಾಗಿದ್ದೆ.
ಓ
ಸೊ ಅವತ್ತು ಸ್ಟ್ರೈಕ್, ಯೂನಿಯನ್ ಕಟ್ಟುವುದು, ಯೂನಿಯನ್ ಹೊಡೆಯುವುದು,
ಅಜಾತ ಶತ್ರು ಆಗಿದ್ರಿ ಯಾವಾಗಲೂ
ಇದೆಲ್ಲ ಶತ ಇದ್ದರು. ಅದೇ ಆ ಫ್ರೆಂಡ್ಸ್ ಇದ್ದೆವು.
ಇದ್ರ? ಹಾ
ಎಷ್ಟೇ ನಮಗೆ ಅವಾಗ ಸ್ಟೂಡೆಂಟ್ ಟೈಮಲ್ಲಿ ಕೋಪ ಕೂಡ ಜಾಸ್ತಿ.
ಹೌದಾ?
ಹೌದು, ಜಸ್ಟ್ ಅಪೋಸಿಟ್.
ಈ ಸಿನಿಮಾಗಳೆಲ್ಲ ನಾವು ನೋಡ್ತೀವಿ, ಕಿರಿಕ್ ಪಾರ್ಟಿ ಸಿನಿಮಾ ಆಗಿರ್ಬೋದು, ಅದರಲ್ಲಿ ಹೀರೋ ಫಸ್ಟ್ ಒಂದು ಎಪಿಸೋಡ್ ಇರುತ್ತೆ, ಪಾರ್ಟ್ 2 ಬಂದು ಆ ಹೀರೋ ಹಿನ್ನೆಲೆ ಎಲ್ಲ ತೆಗೆದಾಗ ಅವರು ಏನದು ಗ್ಯಾಂಗ್ ಲೀಡರ್ ಆಗಿರ್ತಾರೆ ಕಾಲೇಜಲ್ಲಿ, ಹೊಡೆದಾಟ ಬಡದಾಟ ಇನ್ನು ಒಂದಷ್ಟು ವಿಚಾರಗಳಾಗತ್ತೆ. ಆ ಥರದ್ರೆ ನಿಮ್ಮ ಲೈಫಲ್ಲಿ ನಡೆದಿದೆಯಾ?
ಅದು ಜೋರಿತ್ತು, ಆವಾಗಿನ ಕಾಲ ಜೋರಿತ್ತು. ಇದರಲ್ಲಿ ಕೆಲವೊಮ್ಮೆ ಏನಾದ್ರು ಮಾಡಿದ ತಪ್ಪಿಗೆ ಕೂಡ ನಾವು ಶಿಕ್ಷೆ ಅನುಭವಿಸೋದು ಕೂಡ.
ಯಾವ ತರ ಅಂತ?
ಈಗ ಫಾರ್ ಎಕ್ಸಾಂಪಲ್, ನಮ್ಮಲ್ಲಿ ಕಾಲೇಜ್ ಒಂದು ಗಲಾಟೆ ಆಯಿತು.
ಹ್ಮ್ ಹ್ಮ್
ನಾನು ಕ್ಲಾಸ್ ರೂಮಲ್ಲಿದ್ದೆ. ಅಲ್ಲಿ ಸ್ವಲ್ಪ ಹೊತ್ತಾಗ ನಾನು ಇಲ್ಲಿಗೆ ಕಾಲೇಜಿಗೆ ಪೊಲೀಸ್ ಬರ್ತಾರೆ, ಅರ್ಜೆಂಟ್ SI ಕರೀತಾ ಇದ್ದಾರೆ ಅಂತೇಳಿ.
ಹ್ಮ್
ನಾನು ಡೈರೆಕ್ಟಾಗಿ ಹೋದೆ. ಆಗ ಮೊಬೈಲ್ ಏನಿಲ್ಲಲ್ಲ, ಬೈಕ್ ತಗೊಂಡು ಹೋದೆ ನಾನು.
ಹ್ಮ್
ಹೋದಾಗ ಹೇಳಿದ್ರಲ್ಲಿ ಕಲೆ ಗಲಾಟೆ ಆಗಿದೆ, ನೀನೆಲ್ಲ ಕಾರಣ, your man be the action ಅಂತೇಳಿ, ಇಲ್ಲಿ ಏನಾದರೂ ಆಗೋದಾದರೆ ಅದು ನಿನ್ನೆದರಲ್ಲೇ ಕೈ ಹೊಡೆದೆ ಅಂತೇಳಿ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದರು.
ಓ. ಹ್ಮ್ ಓಕೆ.
ನಾನು ಹೇಳಿದೆ, ನಾನು ಅಲ್ಲಿ ಇರಲಿಲ್ಲ, ನಾನು ಕ್ಲಾಸ್ ರೂಮಲ್ಲಿದ್ದೆ, ನನ್ನ ಅಟೆಂಡೆನ್ಸ್ ಪುಸ್ತಕ ನೋಡಿ.
ನಿಜವಾಗ್ಲೂ ನೀವು ಇರ್ಲಿಲ್ಲ ಅಲ್ಲಿ?
ನಾನು ಅಟೆಂಡೆನ್ಸ್ ಕ್ಲಾಸ್ ಕೇಳ್ತಾ ಇದ್ದೆ ನಾನು.
ಓಕೆ. ಹಾ ಹಾ.
ನಾನು ನನ್ನ ಅಟೆಂಡೆನ್ಸ್ ಪುಸ್ತಕದ ಅಟೆಂಡೆನ್ಸ್ ನೋಡಿ ನನ್ನ ಲೆಕ್ಚರ್ ಹತ್ರ ಕೇಳಿ, ನಾನು ಕ್ಲಾಸ್ ರೂಮಲ್ಲಿ ನಾನು ಇದ್ದೆ, ನನಗೆ ಅದು ಸಂಬಂಧ ಇಲ್ಲ ಅಂತೇಳಿ.
ಹ್ಮ್
ಅದೆಲ್ಲ ಕೋರ್ಟಲ್ಲಿ ಅಲಿಬಿ ಎಲ್ಲ ಕೋರ್ಟಲ್ಲಿ ಹೇಳ್ಬೇಕು, ಎಲ್ಲಿ ಎದ್ದಿದ್ದೆ ಅಂತೇಳಿ, ಇಲ್ಲ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಹಾಗೆ ಹೀಗೆ ಅಂತೇಳಿ ಇನ್ಸ್ಪೆಕ್ಟರ್ ಆವತ್ತಿದೆಯಲ್ಲ ಮಕ್ಕಳನ್ನ ಬೆದರಿಸೋದು ಇದೆಲ್ಲ.
ಓಕೆ.
ಮತ್ತು ತಂದೆಗೆ ಫೋನ್ ಮಾಡಿದರು, ತಂದೆಲ್ಲ ಪರಿಚಯ ಇತ್ತು ಅಂತೇಳಿ. ನಾನೇ ಆಯಿತು, ಸ್ವಲ್ಪ ಸಮಾಧಾನ ಆದೆ. ತಂದೆಗೆ ಫೋನ್ ತಿರುಗಿಸಿದಾಗ ಲ್ಯಾಂಡ್ಲೈನ್,
ಓಕೆ.
ಹೀಗೆ ಹೀಗೆ ನಿಮ್ಮ ಮಗ ಈ ರೀತಿಯಲ್ಲಿ ಗಲಾಟೆ ಆಗಿದೆ, ನಿಮ್ಮ ಮಗ ಇದ್ದಾನಂತೇಳಿ ನಮ್ಮ ಕಂಪ್ಲೇಂಟ್ ಎಲ್ಲ ಬಂದಿದೆ ಅಂತೇಳಿ.
ಹ್ಮ್ ಹ್ಮ್
ನಾನೇನು ಏನಾದ್ರು ಲಾಸ್ಟ್ ವಾರ್ನಿಂಗ್ ಕೊಟ್ಟು ಬಿಡಿ ಅಂತೇಳಿ ಏನೋ ಹೌದು ಅಂತ ಸದಾ ನಾವು ಹಾಗೆ.
ಆವಾಗ ನ್ಯೂಸ್ ಚಾನಲ್ ಇದ್ದಿದ್ರೆ ಹೆಂಗಿರ್ತಿತ್ತು ಯೋಚನೆ ಮಾಡಿ.
<laughs> ತಂದೆಯವ್ರು ಏನು ಹೇಳಿದರು, ತಾವೊಂದು ತಪ್ಪು ಮಾಡಿ ಬಿಡಬೇಡಿ, 4 ಬಾರಿಸಿ ಅಂತ ಹೇಳಿದರು.
ಹ್ಮ್. ಓ.
ನನಗೆ ಫೋನ್ ಇಟ್ಟು ಲಾಟಿಯಲ್ಲಿ ಡೇಟು ಕೂಡ ಸಿಕ್ಕಿದೆ ಆಯ್ತಾ ಅಲ್ಲಿ.
ಹೌದಾ?
ಸೊ ತಂದೆಯವರು ಎಲ್ಲಿ ಕೂಡ ಇದಕ್ಕೆ ಎಲ್ಲ ಬಿಡಲಿಲ್ಲ.
ಓಕೆ. ಪ್ರಭಾವ ಬಳಸೋದಕ್ಕೆ ಪ್ರಯತ್ನ ಮಾಡಲಿಲ್ಲ.
ಅದು ನಮಗೊಂದು ಪಾಠವಾಯಿತು, ಮತ್ತು ನಮಗೆ ಹೆದರಿಕೆ ಆಯಿತು ನಮ್ಮ ಆ್ಯಕ್ಟಿವಿಟೀಸ್ಗೆಲ್ಲ.
ಹ್ಮ್ ಹ್ಮ್ ಹ್ಮ್.
ಯಾಕೆಂದರೆ ಮತ್ತೆ ನಮ್ಗೆ ಏನಾದರೂ ಹೆಚ್ಚು ಕಮ್ಮಿ ಕಾಲೇಜಿನಲ್ಲಿ ಅಂದರೆ ಚೆನ್ನಾಗಿ ಸ್ಟೂಡೆಂಟ್ಸ್ ವಿಂಗಲ್ಲಿ ಅಥವಾ ಸ್ಟೂಡೆಂಟ್ ಆರ್ಗನೈಸೇಷನಲ್ಲಿ ಪರಸ್ಪರ ಏನೋ ಬೇರೆ ಬೇರೆ ಕಾಲೇಜಿಗೆಲ್ಲ ಗ್ರೂಪಿಸಮ್ ಇರುವಂಥದ್ದೆಲ್ಲ ಹೆಚ್ಚು ಕಮ್ಮಿ ಇಲೆಕ್ಷನ್ ಟೈಮಲ್ಲಿ ಹೆಚ್ಚು ಕಮ್ಮಿ ಆದರೆ ನಮಗೆ ಪೊಲೀಸ್ಗಿಂತಲೂ ಮನೆಯ ಭಯ, ಮನೆಗೆ ಹೇಗೆ ಹೋಗುದು ಅಂತ ಹೇಳಿ.
ಹೌದಾ?
ಸೊ ಆ ರೀತಿ ಇತ್ತು. ನನ್ನ ತಾಯಿಗೆ ಬಹುಶಃ ನನ್ನ ಕೋಪದ ಬಗ್ಗೆ ಭಾಳ ಹೆದರಿಕೆ ಇತ್ತು. ನಾನು ಅಷ್ಟು ಕೋಪಿಷ್ಠನಾಗಿದ್ದೆ.
ಅಂದ್ರೆ ಅಷ್ಟು ಕೋಪ ಇತ್ತಾ? ಓಕೆ.
ಈಗ ಜಸ್ಟ್ ಅದರದ್ದು ಅಪೋಸಿಟ್, ಕೋಪದಿಂದೆಲ್ಲ ಹೋಗಿ ಕರೆಕ್ಟ್ ಆಪೋಸಿಟಿಗೆ.
ಹೌದಲ್ಲ? ಈ ತಾಳ್ಮೆಯ ಸಹಕಾರ ಮೂರ್ತಿ.